ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ಫ್ರೂಟ್ ಮಸಾಜ್ ಮಾಡ್ಕೊಂಡ್ರೆ ಚರ್ಮದ ಕಾಂತಿ ದ್ವಿಗುಣಗೊಳ್ಳುತ್ತೆ. ಚರ್ಮದ ಆರೈಕೆ ಮಾಡ್ಕೊಳ್ಳೋಕೆ ಯಾವ ಯಾವ ಹಣ್ಣನ್ನ ಬಳಸಿ ಮಸಾಜ್ ಮಾಡ್ಕೋಬೇಕು ತೋರಿಸ್ತೀವಿ ನೋಡಿ.
ಚರ್ಮದ ಕಾಂತಿ ಹೆಚ್ಚಾಗಲು ಫ್ರೂಟ್ ಮಸಾಜ್ ಬೇಕಾಗುವ ಸಾಮಗ್ರಿಗಳು: ಜೇನುತುಪ್ಪ ಎರಡು ಟೀ ಸ್ಪೂನ್, ಕಿತ್ತಳೆ ರಸ ಸ್ವಲ್ಪ, ಸಕ್ಕರೆ ಒಂದು ಟೀ ಸ್ಪೂನ್, ಅಕ್ಕಿ ಹಿಟ್ಟು ಸ್ವಲ್ಪ, ಶಿಯಾ ಬಟರ್ ನಾಲ್ಕು ಟೀ ಸ್ಪೂನ್. ಮಾಡುವ ವಿಧಾನ: ಒಂದು ಬೌಲ್ಗೆ ಎರಡು ಟೀ ಸ್ಪೂನ್ ಜೇನುತುಪ್ಪ, ಸ್ವಲ್ಪ ಕಿತ್ತಳೆ ರಸ, ಒಂದು ಟೀ ಸ್ಪೂನ್ ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನ ನಿಂಬೆ ಹೋಳಿನ ಸಹಾಯದಿಂದ ಕೈಗಳ ಮೇಲೆ ಇಪ್ಪತ್ತೈದು ನಿಮಿಷ scrub ಮಾಡ್ಕೊಳ್ಳಿ. ನಿಮ್ಮ ಚರ್ಮ ತುಂಬಾ ಫ್ರೆಶ್ ಆಗಿ ಮತ್ತು ಬ್ರೈಟ್ ಆಗಿ ಕಾಣಿಸಿಕೊಳ್ಳೋಕೆ ಕಿತ್ತಳೆ ರಸ ಸಹಕಾರಿ. ಇದರಲ್ಲಿರೋ ಸಿಟ್ರಸ್ ಅಂಶ ತ್ವಚೆಯ ಕಾಂತಿ ಹೆಚ್ಚಿಸೋದ್ರಲ್ಲಿ ಅನುಮಾನವೇ ಇಲ್ಲ. ನಿಮ್ಮ ಕೈಗಳನ್ನ ಚೆನ್ನಾಗಿ scrub ಮಾಡಿದ ಮೇಲೆ ಅದನ್ನ ಟಿಶ್ಯೂನಿಂದ ಒರೆಸ್ಕೊಂಡು ಡ್ರೈ ಮಾಡ್ಕೊಳ್ಳಿ. ಕೇವಲ scrub ಮಾಡಿದ ನಂತರವೇ ನಿಮ್ಮ ತ್ವಚೆಯಲ್ಲಿ ಎಷ್ಟು ವ್ಯತ್ಯಾಸ ಕಾಣುತ್ತಿದೆ ಅನ್ನೋದನ್ನ ನೀವೇ ಗಮನಿಸಿ. ಈ hand mask ರೆಡಿ ಮಾಡ್ಕೊಳ್ಳೋಣ. ಇದಕ್ಕಾಗಿ ಒಂದು ಬೌಲ್ ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕಿ ನಾಲ್ಕು ಟೀ ಸ್ಪೂನ್ ಶಿಯಾ ಬಟರ್ ಹಾಕಿ ಎಲ್ಲವನ್ನೂ ಚೆನ್ನಾಗಿ ಕಲಸಿ. ಈ mask ಅನ್ನು ಅರ್ಧ ಗಂಟೆಗಳ ಕಾಲ ಹಚ್ಚಿಬಿಡಿ. mask ಸಂಪೂರ್ಣವಾಗಿ ಒಣಗಬೇಕು. ಅಕ್ಕಿ ನೆನೆಸಿಟ್ಟ ನೀರಿನಲ್ಲಿ ಒಣಗಿದ mask ಅನ್ನ ಚೆನ್ನಾಗಿ ತೊಳೆದುಕೊಳ್ಳಿ. ನಂತರ ತ್ವಚೆಯನ್ನ ಒರೆಸಿ ಡ್ರೈ ಮಾಡ್ಕೊಳ್ಳಿ. ವಾರಕ್ಕೆರಡು ಮೂರು ಬಾರಿ ಇದನ್ನ ಮನೆಯಲ್ಲೇ ಮಾಡ್ಕೊಂಡ್ರೆ ನಿಮ್ಮ ಕೈಗಳ ಅಂದ ಹೆಚ್ಚುತ್ತೆ. ಕಪ್ಪಾದ ಕೈಗಳು ಬ್ರೈಟ್ ಆಗಿ ಕಂಗೊಳಿಸೋದ್ರಲ್ಲಿ ಸಂಶಯವೇ ಇಲ್ಲ. ಈ ಸಿಂಪಲ್ ಟೆಕ್ನಿಕ್ ಬಳಸಿ ಸುಂದರ ಕೈಗಳ ಸೌಂದರ್ಯ ಹೆಚ್ಚಿಸಿ. ಫ್ರೂಟ್ ಮಸಾಜ್ ಮಾಡೋದು ಹೇಗೆ ಅಂತ ಮತ್ತೊಮ್ಮೆ ಕ್ವಿಕ್ ಆಗಿ ನೋಡ್ಕೊಂಡು ಬರೋಣ ಬನ್ನಿ. ಒಂದು ಬೌಲ್ಗೆ ಎರಡು ಟೀ ಸ್ಪೂನ್ ಜೇನುತುಪ್ಪ, ಸ್ವಲ್ಪ ಕಿತ್ತಳೆ ರಸ, ಒಂದು ಟೀ ಸ್ಪೂನ್ ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ. ಇದನ್ನ ನಿಂಬೆ ಹೋಳಿನ ಸಹಾಯದಿಂದ ಕೈಗಳ ಮೇಲೆ ಇಪ್ಪತ್ತೈದು ನಿಮಿಷ scrub ಮಾಡ್ಕೊಳ್ಳಿ.
ನಿಮ್ಮ ಕೈಗಳನ್ನ ಚೆನ್ನಾಗಿ scrub ಮಾಡಿದ ಮೇಲೆ ಅದನ್ನ ಟಿಶ್ಯೂನಿಂದ ಒರೆಸ್ಕೊಂಡು ಡ್ರೈ ಮಾಡ್ಕೊಳ್ಳಿ. ಕೇವಲ scrub ಮಾಡಿದ ನಂತರವೇ ನಿಮ್ಮ ತ್ವಚೆಯಲ್ಲಿ ಎಷ್ಟು ವ್ಯತ್ಯಾಸ ಕಾಣಿಸುತ್ತಿದೆ ಅನ್ನೋದನ್ನ ನೀವೇ ಗಮನಿಸಿ. ಈಗ hand mask ರೆಡಿ ಮಾಡ್ಕೊಳ್ಳೋಣ. ಇದಕ್ಕಾಗಿ ಒಂದು ಬೌಲ್ ತೆಗೆದುಕೊಂಡು ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನ ಹಾಕಿ, ಅರ್ಧ ಟೀ ಸ್ಪೂನ್ ಹೈಡ್ರೋಜನ್ ಪರಾಕ್ಸೈಡ್ ಹಾಕಿ. ಇದು ಇಲ್ಲದಿದ್ದರೂ ಪರವಾಗಿಲ್ಲ, ಆದ್ರೆ ಚರ್ಮವನ್ನ ಬ್ರೈಟ್ ಮಾಡುವಲ್ಲಿ ಇದು ಸಹಕಾರಿ. ನಾಲ್ಕು ಟೀ ಸ್ಪೂನ್ ಶಿಯಾ ಬಟರ್ ಹಾಕಿ ಎಲ್ಲವನ್ನೂ ಚೆನ್ನಾಗಿ ಕಲಸಿ. ಈ mask ಅನ್ನ ಅರ್ಧ ಗಂಟೆಗಳ ಕಾಲ ಹಚ್ಚಿಬಿಡಿ. mask ಸಂಪೂರ್ಣವಾಗಿ ಒಣಗಬೇಕು. ಅಕ್ಕಿ ನೆನೆಸಿಟ್ಟ ನೀರಿನಲ್ಲಿ ಒಣಗಿದ mask ಅನ್ನ ಚೆನ್ನಾಗಿ ತೊಳೆದುಕೊಳ್ಳಿ. ನಂತರ ತ್ವಚೆಯನ್ನ ಒರೆಸಿ ಡ್ರೈ ಮಾಡ್ಕೊಳ್ಳಿ. ವಾರಕ್ಕೆರಡು ಮೂರು ಬಾರಿ ಇದನ್ನ ಮನೆಯಲ್ಲೇ ಮಾಡ್ಕೊಂಡ್ರೆ ನಿಮ್ಮ ಕೈಗಳ ಅಂದ ಹೆಚ್ಚುತ್ತೆ. ಕಪ್ಪಾದ ಕೈಗಳು ಬ್ರೈಟ್ ಆಗಿ ಕಂಗೊಳಿಸುವುದರಲ್ಲಿ ಸಂಶಯವೇ ಇಲ್ಲ. ಈ ಸಿಂಪಲ್ ಟೆಕ್ನಿಕ್ ಬಳಸಿ ಸುಂದರ ಕೈಗಳ ಸೌಂದರ್ಯ ಹೆಚ್ಚಿಸಿ.
ನೋಡಿದ್ರಿ ಅಲ್ವಾ ಚರ್ಮದ ಸೌಂದರ್ಯವನ್ನ ಹೆಚ್ಚಿಸೋ ಫ್ರೂಟ್ ಮಸಾಜ್ ಮಾಡೋದು ಹೇಗೆ ಅಂತ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.